ನೋಡಿ, ಯಾರಾದರೂ ಕಾಣ್ತಿದ್ರೆ ನಿಮ್ಮ ದೈವಗಳಲ್ಲಿ ಯಾವಾದರೂ ಕಾಣ್ತಿದಾವ?
ಇಲ್ಲ.
ಸೊ ಈಗ ನೀವು ತಗೊಳ್ತಿರ್ತಕ್ಕಂಥ ದೀಕ್ಷೆ ಬಂದು ದುರ್ಗಾದೇವಿದಾಗಿರುತ್ತೆ.
ಹೌದು.
ಸೊ ಈಗ ನೀವು ದುರ್ಗಾದೇವಿಯನ್ನು ಒತ್ತಿದ್ದೀರ. ಈಗ ನಿಮ್ಮ ಫೀಲ್ ಏನಿದೆ?
ಮನಸ್ಸು ಒಂಥರ ಶಾಂತವಾಗಿದೆ.
ತುಂಬ ಶಾಂತಿಯಾಗಿದೆ. ಈಗ ದೇವಿಯಲ್ಲಿ ಒಂದು ಪ್ರಾರ್ಥನೆಯನ್ನು ಮಾಡಿ. ಈಗ ನನಗೆ ಇಲ್ಲಿ ಯಾವುದು ದಿಕ್ಕುಗಳು ನಮಗೆ ಗೊತ್ತಿಲ್ಲ, ಕರೆಕ್ಟಾ?
ಹೌದು.
ಈಗ ಒಂದು ದಿಕ್ಕನ್ನು ಅವರು ನಮ್ಮ ಕೈಲಾಗತ್ತೆ, ನಾವು ಜಯವನ್ನು ಮಾಡ್ಕೊಳ್ಬೋದು ಅನ್ನೋದಿದ್ರೆ ನಿಮಗೆ ಯಾವ ಕಡೆ ದಿಕ್ಕಿಂದ ಹೋಗ್ಬೇಕು ಅಂತ ಅವ್ರು ಹೇಳ್ತಿದ್ದಾರೆ ಅಂತ ಹೇಳಿ. ಈಗ ಅವ್ರು ಇಂಥ ದಿಕ್ಕು ಅಂತ ಸೂಚನೆ ಮಾಡ್ತಾರೆ. ಈಗ ಯಾವ ದಿಕ್ಕಲ್ಲಿ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ? ಈಗ
ಇಲ್ಲ ಗುರುಗಳೇ.
ಮನಸ್ಸಲ್ಲಿ ಏಕಾಗ್ರತೆ ತಗೊಂಡು ಕೇಳಿ. ಏನು ಬಲಭಾಗದಿಂದ ಹೋಗ್ಬೇಕು ಅಂತಿದ್ದಾರೋ ಎಡಭಾಗದಿಂದ ಹೋಗ್ಬೇಕು ಅಂತ ಇದ್ದಾರೋ ಕರೆಕ್ಟಾಗಿ ಕೇಳಿ. ಯಾಕೆ ಅಂತಂದರೆ ಇದು ನಿಮ್ಮ ದೀಕ್ಷೆಯ ದಿನ. ಮನಸ್ಸು ನಿಮ್ಮದು ಎಷ್ಟು ಶಾಂತವಾಗಿರುತ್ತೋ ಆ ದೈವವು ನಿಮ್ಗೆ ಅಷ್ಟೇ ಕನೆಕ್ಟಿವಿಟಿ ಇರಬೇಕು. ಆ ದೈವವನ್ನು ನೀವೆಷ್ಟು ತಗೊಂಡಿದ್ದೀರ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ. ಓಂ ನಮೋ ಚಾಮುಂಡೇಶ್ವರಿ ವಿಚ್ಛೇ ನಮಃ. ಓಂ ನಮೋ ಚಾಮುಂಡೇಶ್ವರಿ ವಿಚ್ಛೇ ನಮಃ. ಓಂ ನಮೋ ಚಾಮುಂಡೇಶ್ವರಿ ವಿಚ್ಛೇ ನಮಃ. ಮೈಂಡನ್ನು ತುಂಬ ಹಗುರವಾಗಿ ತಗೊಳ್ಳಿ. ತಗೊಂಡು ನಂತರ ಈಗ ಅವರು ಯಾವುದಾದ್ರೂ ಒಂದು ಕಡೆ ನಿಮಗೆ ಹೋಗಬೇಕು ಅಂತ ತಿಳಿಸೇ ತಿಳಿಸ್ತಾರೆ. ಅವರ ಮಾತನ್ನು ಕರೆಕ್ಟಾಗಿ ಆಲಿಸಿ. ನಾನಿಂಥ ಜಾಗಕ್ಕೆ ಅಂತ ಅಲ್ಲ, ಈಗ ನಾವು ಯಾವ ಕಡೆ ತಿರುಗಬೇಕು ಅನ್ನೋದು ಅವರ ಒಂದು ದೃಷ್ಟಿ ಆಗಿರುತ್ತೆ. ಏನು ನಿಮ್ಮನ್ನ ಬಲಗಡೆ ಮಕ್ಕನಾಗಿ ತಿರುಗಿಸ್ತಿದ್ದಾರೆ, ಎಡಗಡೆ ಮಕ್ಕನಾಗಿ ಹೋಗೋಣ ಅಂತ ಹೇಳ್ತಿದ್ದಾರೆ ಕೇಳಿ. ಬರವ ಬೇಗ ಬಂದು ಈಗ ಅವ್ರಿಗೊಂದು ಉತ್ತರವನ್ನು ಕೊಡಬೇಕು. ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು. ಈಗ ಅವ್ರಿಗೆ ಅವ್ರ ಮನಸ್ಸು ಏನು ಶಾಂತವಾಗಿದೆ ಅದೇ ರೀತಿ ಶಾಂತ ಮನಸ್ಸಿಂದ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳೆಲ್ಲ ಜಯ ಆಗಬೇಕು. ಅವ್ರಿಗೊಂದು ಅನುಗ್ರಹ ಆಗಬೇಕು. ನಿಂದು ಯಾವುದೇ ರೀತಿ ಸಮಸ್ಯೆ ಆಗಬಾರ್ದು.
ನೀವು ಕಾವಡೆ ಬಿಟ್ಟು ಚೆಕ್ ಮಾಡಿದ್ರ? ಯಾವ ದೇವ್ರು ತಗೊಳಕ್ಕೆ ಹೇಳಿದ್ರು ಮುನೇಶ್ವರರು?
ಈಶ್ವರನ ಬಿಟ್ಟು. ಅಂದರೆ ನಮ್ಮದು ದೇವಸ್ಥಾನದಲ್ಲೇ ಕವಡೆ ಬಿಡಬೇಕು.
ಅಲ್ಲೇ ಬಿಡಿ. ಇನ್ನು ಮನಸ್ಸು ಏಕಾಗ್ರತೆಯಲ್ಲಿದೆಯಾ? ಯಾವ ರೀತಿ ಇದೆ? ಯಾವ ಕಡೆ ನಿಮಗೆ ಮನಸ್ಸಿನ ಏಕಾಗ್ರತೆಯಲ್ಲಿ ಇದೆಯಾ, ಶಾಂತವಾಗಿದೆಯಾ, ಇಲ್ಲ ಚಂಚಲ ಆಯಿತಾ?
ಸ್ವಲ್ಪ ಡಿಸ್ಟರ್ಬ್ ಗುರುಗಳೇ.
ಸ್ಟಾಪ್. ಈಗ ಚಂಚತೆಯಲ್ಲಿ ಇದ್ದೀರಾ ನೀವು. ಈಗ ದೇವರು ನಿಮಗೆ ಯಾವ ಕಡೆ ಇದನ್ನ ಮಾಡಬೇಕು ಸೂಚನೆ ಮಾಡ್ತಿದ್ದಾರೆ.
ಇನ್ನೂ ಇಲ್ಲ, ಬಟ್ ಸ್ವಲ್ಪ ಬಲಗಡೆಗೆ ಎಳೆದಂಗೆ.
ಬಲಗಡೆ ಮಕ್ಕಳಿಗೆ ಹೋಗಬೇಕು ಅಂತ ಒಂದು ಮನಸ್ಥಿತಿ ಕೊಡ್ತಿದ್ದಾರೆ ಈಗ ನಿಮಗೆ.
ಹ್ಞೂ.
ಸೊ ಅಂತ ಅಂದರೆ ಅದು ಸಿದ್ಧಿ ಆಗುತ್ತೆ. ಇಲ್ಲಿ ನಾವು ತಿರ್ಗಕ್ಕಾಗಲ್ಲ, ಸ್ವಲ್ಪ ಕಲ್ಲಲ್ಲಿ ಕುಂತಿರೋದ್ರಿಂದ, ಅರ್ಥ ಆಯ್ತಾ? ಸೊ ಅದಕ್ಕೆ ಅವರು ದೃಷ್ಟಿ ನಮಗೆ ಬಲಭಾಗಕ್ಕೆ ತಿರುಗಿಸಿದ್ದಾರೆ, ಅರ್ಥ ಆಯ್ತಾ? ಈಗ ನೀವು ಕಣ್ಬಿಟ್ಟು ಸ್ಟ್ರೈಟಾಗಿ ನಿಮ್ಮ ಕಡೆ ನೋಡಿ, ನಿಮ್ಮ ಕುಲದೈವವನ್ನು ಒಂದು ಬಾರಿ ನೆನೆಸ್ಕೊಳ್ಳಿ. ಈಗ ನಿಮಗೆ ಯಾವ